Hello everyone, ನಮಸ್ಕಾರ. Welcome back to another episode of Sunday with Vachana. ಇಂದಿನ ಭಾನುವಾರ ಅಲ್ಲಮ ಪ್ರಭುದೇವರ ಒಂದಿಷ್ಟು ವಚನಗಳನ್ನು ತಿಳಿಯೋಣ. ಈ ಎಲ್ಲ ವಚನಗಳು ಕೂಡ ಮಹೇಶ್ವರ ಸ್ಥಳದ ವಚನಗಳಾಗಿದೆ. ಹೇಗೆ ವೇದಗಳನ್ನು ಓದಿ, ಶಾಸ್ತ್ರಗಳನ್ನು ಕೇಳಿ, ತರ್ಕಗಳನ್ನು ಮಾಡಿ, ಇದೆಲ್ಲದನ್ನ ಮಾಡಿದ್ರೂ ಕೂಡ ಮನುಷ್ಯ ಹೇಗೆ ಅಜ್ಞಾನದ ಸುಳಿಯಲ್ಲಿ ಇರ್ತಾನೆ ಅನ್ನೋದು ಈ ಎಲ್ಲ ವಚನಗಳ ಒಂದು ವಿಚಾರ. ಬನ್ನಿ ಮೊದಲನೇ ವಚನವನ್ನ ತಿಳಿಯೋಣ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಸುಜ್ಞಾನವೆಂಬ ಶಿಶುವ ಮಲಗಿಸಿ, ಸಕಲ ವೇದ ಶಾಸ್ತ್ರಗಳೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವನ್ನ ಆಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲು ಮುರಿದು ನೇಣು ಹರಿದು ಜೋಗುಳನಿಂದಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಬಾರದು. ನಾವು ಸುಜ್ಞಾನವೆಂಬುವಂತಹ ಒಂದು ಮಗುವನ್ನ ಅಜ್ಞಾನದ ತೊಟ್ಟಿಲಲ್ಲಿ ಹೇಗೆ ಮಲಗಿಸಿದ್ದೇವೆ, ಅದಕ್ಕೆ ಸಕಲ ವೇದಶಾಸ್ತ್ರ ಅನ್ನುವಂತಹ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ಎಲ್ಲಿಯವರೆಗೆ ಒಬ್ಬ ಮನುಷ್ಯ ಅಜ್ಞಾನದಲ್ಲಿ ಇರ್ತಾನೆ, ಯಾವಾಗ ಸುಜ್ಞಾನದ ದಾರಿ ಆತನಿಗೆ ತಿಳಿಯಲ್ಲ, ತನ್ನ ಮೂಲ ನಿಲುವನ್ನ ಆತ ತಿಳಿಯಲ್ಲ, ಅಲ್ಲಿಯವರೆಗೆ ಕೂಡ ಎಲ್ಲದೂ ಕೂಡ ತಮ್ಮಂದವಾಗಿರುತ್ತೆ. ಗುಹೇಶ್ವರನೆಂಬ ಜ್ಯೋತಿ ಆತನಿಗೆ ಕಾಣ ಸಿಗುವುದಿಲ್ಲ ಅನ್ನೋದು ಈ ವಚನದ ಒಂದು ಅರ್ಥ. ಹಾಗೆ ಮುಂದಿನ ವಚನವನ್ನು ನೋಡೋದಾದ್ರೆ, ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರ ಹೊರಟೆ, ಭಕ್ತಿ ಎಂಬುದು ತೋರಿ ಉಂಬಲಾಭ, ಗುಹೇಶ್ವರನೆಂಬುದು ಮೀರಿದ ಘನವು. ನೋಡಿ ಎಷ್ಟು ಸುಂದರವಾಗಿದೆ ವಚನ. ವೇದ ಅನ್ನೋದು, ಶಾಸ್ತ್ರ ಅನ್ನೋದು ಏನು ಅದೆಲ್ಲ ಓದಿನ ಮಾತು, ಸಂತೆ ಸುದ್ದಿ, ಪುರಾಣ ಅನ್ನೋದು ಪುಂಡರ್ ಗೋಷ್ಠಿ, ತರ್ಕ ಅನ್ನೋದು ತಗರ ಹೊರಟೆ, ಭಕ್ತಿ ಎಂಬುದು ತೋರಿ ಉಂಬಲಾಭ, ಗುಹೇಶ್ವರನೆಂಬುದು ಮೀರಿದ ಘನವು. ಈ ವೇದ, ಶಾಸ್ತ್ರ, ತರ್ಕ ಇದೆಲ್ಲದಕ್ಕಿಂತ ಕೂಡ ಮೀರಿದ ಘನ ಯಾವುದು? ಅದು ಗುಹೇಶ್ವರ ಲಿಂಗ ಅನ್ನೋದು ಅಲ್ಲಮ ಪ್ರಭುದೇವರು ನಮಗೆ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ವಚನ, ಓದಿ ಓದಿ ವೇದ ವಾದಕ್ಕಿಕ್ಕಿತ್ತು, ಕೇಳಿ ಕೇಳಿ ಶಾಸ್ತ್ರ ಸಂದೇಹ ಕಿಕ್ಕಿತ್ತು, ಅರಿದೆ ಅರಿದೆನೆಂದು ಆಗಮ ವಗಲಕ್ಕೆ ಹರಿಯಿತು, ನೀನೆತ್ತ ನಾನೆತ್ತಲೆಂದು ಬೊಮ್ಮ ಬಕ್ಕಟ ಬಯಲು ಗುಹೇಶ್ವರ. ಅಂದ್ರೆ ಓದಿ ಓದಿ ವೇದ ಏನಾಯ್ತು? ವಾದಕ್ಕಿತ್ತು. ಜನ ವಾದ ಮೈ ನಮ್ದು ಈ ವೇದ ಸರಿ, ಇದು ಸರಿ, ಅದು ಸರಿ, ಇದು ಸರಿ. ಕೇಳಿ ಕೇಳಿ ಶಾಸ್ತ್ರ ಏನಾಯ್ತು? ಸಂದೇಹ ಕಿಕ್ಕಿತ್ತು. ಅರಿದೆ ಅರಿದೆನೆಂದು ಆಗಮ ವಗಲಕ್ಕೆ ಹರಿಯಿತು, ನೀನೆತ್ತ ನಾನೆತ್ತಲೆಂದು ಬೊಮ್ಮ ಬಕ್ಕಟ ಬಯಲು ಗುಹೇಶ್ವರ.
ಆದರೆ ಗುಹೇಶ್ವರ, ನಿನ್ನಿಂದ ಮಾತ್ರ ನಾನು ಬಯಲನ್ನ, ಮಹಾಬಯಲನ್ನ, ಬಟ್ಟ ಬಯಲನ್ನ ಕಂಡುಕೊಳ್ಳೋಕೆ ಸಾಧ್ಯ ಆಗಿದೆ ಅನ್ನೋದು ಅಲ್ಲಮ ಪ್ರಭುದೇವರ ವಚನಗಳು. ಈಗ ನಾವು ವಚನಗಳನ್ನ ಮೇಲ್ಮುಖವಾಗಿ ನೋಡ್ತಾ ಇದ್ದೇವೆ. ಈ ಎಲ್ಲ ವಚನಗಳ ಸಂಕ್ಷಿಪ್ತ ಭಾವಾರ್ಥಗಳು ಬಹಳ ಸುಂದರವಾಗಿದೆ. ಇದನ್ನ ನೀವು ತಿಳಿಬೇಕು ಅಂತ ಅಂದ್ರೆ ಇದೇ ಚಾನಲಲ್ಲಿ ಅಲ್ಲಮ ಪ್ರಭುದೇವರ ವಚನಗಳು ಮತ್ತು ಭಾವಾರ್ಥ ಅನ್ನುವಂತಹ ಪಾಡ್ಕಾಸ್ಟ್ ಇದೆ, ಅಲ್ಲಿ ಹೋಗಿ ನೀವು ಕೇಳಬಹುದು ಅಂತ ಹೇಳ್ತಾ ಬನ್ನಿ ಮುಂದಿನ ಒಂದು ವಚನವನ್ನ ನೋಡೋಣ. ವೇದಂಗಳೆಂಬುವು ಬ್ರಹ್ಮನ ಭೂತಾಟ, ಶಾಸ್ತ್ರಗಳೆಂಬುವು ಸರಸ್ವತಿಯ ಗೊಡ್ಡಾಟ, ಆಗಮಗಳೆಂಬುವು ಋಷಿಯ ಮರುಳಾಟ, ಪುರಾಣಗಳೆಂಬುವು ಪೂರ್ವದವರ ಒದ್ದಾಟ, ಇಂತಿವನರಿದವರ ನೀತಿಗಳಿದು ನಿಜದಲ್ಲಿ ನಿಂದಿಪ್ಪಾತನೇ ಗುಹೇಶ್ವರನಲ್ಲಿ ಅಚ್ಚ ಲಿಂಗೈಕ್ಯನು. ನೋಡಿ ಹೇಗೆ ವೇದಗಳು ಎನ್ನೋದು ಏನು? ಬ್ರಹ್ಮನ ಭೂತಾಟ, ಶಾಸ್ತ್ರಗಳು, ಆಗಮಗಳು, ಪುರಾಣಗಳು ಇದೆಲ್ಲದನ್ನ ತಿಳಿದಿದ್ದೇವೆ, ಇದೆಲ್ಲದು ಶ್ರೇಷ್ಠ ಅನ್ನುವಂಥವ್ರು ಏನ್ ಮಾಡ್ತಾರೆ? ಭೂತಾಟ, ಗೊಡ್ಡಾಟ, ಮರುಳಾಟ, ಒದ್ದಾಟ ಇದೆಲ್ಲದನ್ನ ಮಾಡಿ ಇಂತಿವನರಿದವರ ನೀತಿಗಳಿದು ನಿಜದಲ್ಲಿ ನಿಂದಿಪ್ಪಾತನೇ ಗುಹೇಶ್ವರನಲ್ಲಿ ನಿಜ ಲಿಂಗೈಕ್ಯನು, ಅಚ್ಚ ಲಿಂಗೈಕ್ಯನು. ಇನ್ನೊಂದು ವಚನ, ವೇದ ವೇದಿಸಲರಿಯದೆ ಕೆಟ್ಟವು, ಶಾಸ್ತ್ರ ಸಾಧಿಸಲರಿಯದೆ ಕೆಟ್ಟವು, ಆಗಮ ಆಗು ಹೋಗನ್ನರಿಯದೆ ಕೆಟ್ಟವು, ಪುರಾಣ ಪೂರೈಸಲರಿಯದೆ ಕೆಟ್ಟವು, ಹಿರಿಯರು ತಮ್ಮ ತಾವರಿಯದೆ ಕೆಟ್ಟರು, ತಮ್ಮ ಬುದ್ಧಿ ತಮ್ಮನೇ ನಿಂದಿತ್ತು, ನಿಮ್ಮ ನೆತ್ತಬಲ್ಲರು ಗುಹೇಶ್ವರ. ನೋಡಿ, ವೇದ ವೇದವನ್ನ ಅರಿಯದೆ ಕೆಟ್ಟವು, ಶಾಸ್ತ್ರ ಸಾಧಿಸಲರಿಯದೆ ಕೆಟ್ಟವು, ಆಗಮ ಆಗು ಹೋಗನ್ನ ಅರಿಯದೆ ಕೆಟ್ಟಿತು, ಪುರಾಣ ಪೂರೈಸಲಾರಿಯದೆ ಕೆಟ್ಟಿತು, ಹಿರಿಯರು ತಮ್ಮನ್ನ ತಾವೇ ಅರಿಯದೆ ಕೆಟ್ಟರು, ತಮ್ಮ ಬುದ್ಧಿ ತಮ್ಮನ್ನೇ ತಿಂದಿತ್ತು, ನಿಮ್ಮ ನೆತ್ತಬಲ್ಲರು ಗುಹೇಶ್ವರ. ಈ ವಚನವನ್ನ ಬರೀ ವಾಚನ ಮಾಡ್ತಾ ಇದ್ರೆ ಅದರ ಭಾವಾರ್ಥ ನಮ್ಗೆ ತಿಳಿದು ಬರುತ್ತೆ. ಸುಂದರವಾದಂತಹ ವಚನ ಇದು ಕೂಡ. ಹಾಗೆ ಇನ್ನೊಂದು ವಚನ, ಕೊನೆಯ ವಚನವನ್ನ ನೋಡೋಣ. ವಚನದ ರಚನೆ ಎಂಬ ಮಾತಿನ ಬಣ್ಣದ ಪರಿಯಲ್ಲ ನೋಡ. ಈ ವಚನವನ್ನ ಅಲ್ಲಮ ಪ್ರಭುದೇವರು ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇದ್ದಾರೆ. ವಚನದ ರಚನೆ ಎಂಬ ಮಾತಿನ ಬಣ್ಣದ ಪರಿಯಲ್ಲ ನೋಡ, ಹೊಗಳಿ ಕಂಡವರೆಲ್ಲರೂ ಮೂರ್ತಿಗೊಳಗಾದರು. ವೇದಶಾಸ್ತ್ರ ಮಾರ್ಗಗಳೆಲ್ಲವೂ ಕೂಡ ಹೊಗಳಿ ಕಾರಣವೆಂಬುದ ಗುಹೇಶ್ವರ ಸಾಕ್ಷಿಯಾಗಿ ಮೂರು ಲೋಕ ಬಲ್ಲುದು ಕಾಣ ಸಿದ್ದರಾಮಯ್ಯ, ಮೂರು ಲೋಕ ಬಲ್ಲುದು ಕಾಣ ಸಿದ್ದರಾಮಯ್ಯ. ಮುಂದಿನ ದಿನಗಳಲ್ಲಿ ಮಹೇಶ್ವರ ಸ್ಥಳದ ವಚನಗಳನ್ನ ನಾನು ಹೆಚ್ಚಾಗಿ ಅಲ್ಲಮ ಪ್ರಭುದೇವರ ವಚನ ಮತ್ತು ಭಾವಾರ್ಥ ಅನ್ನುವಂಥ ಪಾಡ್ಕಾಸ್ಟ್ನಲ್ಲಿ ಪ್ರಸಾರ ಮಾಡ್ತೇನೆ. ಅದನ್ನ ನೀವು ಹೋಗಿ ಕೇಳಿ ಅಂತ ಹೇಳ್ತಾ, ಹಾಗೂ ನಿಮಗೆ ಯಾವುದಾದ್ರೂ ವಚನ ಮತ್ತು ಭಾವಾರ್ಥ ತಿಳಿಯಬೇಕು ಅಂತ ಅನ್ಸಿದ್ರೆ ಆ ವಚನವನ್ನ ಕಮೆಂಟ್ ಸೆಕ್ಷನ್ ಮುಖಾಂತರವಾಗಿ ನನಗೆ ತಿಳಿಸಬಹುದು. ಮತ್ತು ನಿಮಗೆ ವಚನ ವಾಚನ ಮಾಡುವಲ್ಲಿ, ವಚನ ಗಾಯನ ಮಾಡುವುದರಲ್ಲಿ ಆಸಕ್ತಿ ಇದ್ದರೆ ನಿಮ್ಮ ವಿಡಿಯೋನ ನೀವು ರೆಕಾರ್ಡ್ ಮಾಡಿ ವಚನ ವಾಹಿನಿ ಚಾನಲ್ಗೆ ಕಳುಹಿಸ್ಬೋದು. ಇಲ್ಲಿ ನಾವು ಅದನ್ನು ಪ್ರಕಟಣೆ ಮಾಡ್ತೀವಿ ಅಂತ ಹೇಳ್ತಾ, ಹೆಚ್ಚು ಹೆಚ್ಚು ವಚನಗಳನ್ನು, ಹೆಚ್ಚು ಹೆಚ್ಚು ಶರಣರ ವಚನಗಳನ್ನು ನಾವು ಪ್ರತಿನಿತ್ಯ ಓದೋಣ, ಭಾವಾರ್ಥಗಳನ್ನು ತಿಳಿಯೋಣ, ವಚನಗಳನ್ನು ನಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ನಾವು ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, thank you so much for watching this video. See you next Sunday. ಶರಣು ಶರಣಾರ್ಥಿಗಳು.